ಜೋಲಿ ಏನ್ ನಡ್ದೈತೋ? ದಿನ ಒಂದು ಡ್ರೆಸ್ಸಿಂಗ್ ಮಾಡತ್ತಾನ, ದಿನ ಒಂದ್ ಗಾಡಿ ತರತಾನ. ಮೊನ್ನೆ ಪಲ್ಸರ್, ಅಚ್ಚು ಮೊನ್ನೆ ಸ್ಕೂಟಿ ತಗೊಂಡ್ ತಿರ್ಗಾಡತ್ತಪ್ಪ.
ಪಲ್ಸರ್ ಅಷ್ಟೇ ಲೋ ಮರೆ, ಕಾರ್ ತೊಂದ್ ತಿರ್ಗಾಡತ್ತದ ಮೊನ್ನೆ.
ಯಾರು ತಂದದ?
ಹಾ, ಮತ್ತೆ ಗೊತ್ತಿಲ್ಲ.
ಒಂದ್ ವಾರ ಆಯ್ತು ಮನಗಂಡ ಬರೇ ದಿನಾ ಒಂದ್ ಚೈನಿ ಡ್ರೆಸ್, ದಿನಾ ಒಂದ್ ಗಾಡಿ.
ನಂಗ್ ಎಷ್ಟ್ ಕಾಣ್ತೈತಿ?
ಇದ್ರ ಇರ್ಬೇಕ್ ದೋಸ್ತ.
ಅವ್ರಿಲ್ ದೋಸ್ತ ಅವನು. ಏ, ಇಲ್ಲ ಹೊಂಟಾನ. ಏ ಜೋಗಿ, ಬಾ ಬಾ ಬಾ, ಕಮಾನ್ ಕಮಾನ್.
ದೋಸ್ತ, ಮೊನ್ನೆ ನಾ ಹಿಂಗ ಹವಾದಾಗ ತಿರ್ಗಾಡಕತ್ತಿದ್ದಿ, ಇವತ್ತೇನ್ ಹಿಂಗಾಗಿಲ್ಲ.
ಎಲ್ಲ ಹವಾದಾಗ ತಿರ್ಗಾಡ ಪಂಚರ್ ಆಗ್ಯಾನ ಕಾಣ್ತೈತಿ ಈಗ.
ನಾವು.
ಏ, ಹವಾದಾಗ ತಿರ್ಗಾಡತ್ತಿದಲ್ಲ, ಏನಾಯ್ತು?
ಹವಾ ಹವಾ ಎಲ್ಲ ಹಾರಿ ಹೋಯ್ತು ದೋಸ್ತ. ನಿಮಗ್ ಹೇಳಾತೀನಿ, ಯಾರು ಜೀವನದಾಗ ಹುಡುಗಿ ನಂಬಕ ಹೋಗ್ಬೇಡ್ರಿ ನೀವು.
ಅಂತದೇನಾಯ್ತುಪ್ಪ ನಿನಗ?
ಯಾಕಪ್ಪ ಹುಡುಗ್ಯಾರ ನಂಬೇಡ ಆತಿ, ಏನಾಯ್ತು?
ನಿಮಗ್ ಹೇಳಾಕತ್ತೀನಿ, ಮೂರ್ ದಿವ್ಸ ಆಯ್ತು. ಮೂರೇ ದಿವ್ಸನ ಇಂತ ಅನುಭವ ಆಗ್ಯದ ನನಗ, ಹುಡುಗ್ಯಾರ ನಂಬಾರ್ದ ಅಂತ ಹೇಳಿ. ಯಾಕ ತಿಳ್ಕೊ.
ಹಾ.
ನಾ ಒಂದ್ ಹುಡುಗಿ ಕಾಲ್ ಹಾಕಕ್ ಹೋಗಿದ್ದೆ.
ಹ್ಮ್.
ಫಸ್ಟ್ ದಿವಸ ಸ್ಕೂಟಿ ತಗೊಂಡ್ ಹೋದೆ.
ಹಾ.
ಹಾಯ್ ಅಂದ್ರು. ಅಲ್ಲಲ್ಲ ಅಂದ ನಾನು. ಎರಡನೇ ದಿವಸ ಪಲ್ಸರ್ ತಗೊಂಡೋದೆ.
ಹಾ.
ಹಲೋ ಅಂತ ಕೈ ಮಾಡ್ದಪ್ಪ.
ಹಾ.
ಇನ್ನ ಬೆತ್ತ ಹುಡುಗಿ ಅಂದನ. ಮೂರನೇ ದಿವಸ ಏನ್ ಮಾಡ್ದೆ, ನಮ್ಮ ದೋಸ್ತಂದು ಕಾರ್ ಒಯ್ದೆ. ಕಾರ್ನ ತಗೊಂಡ ಸುಸ್ತು ಫುಲ್ ಖುಷಿಯಾಗಿ ಕೈ ಪೈ ಮಾತಾಡಿ ಗಾಡ್ಯಾಗ ಕುದ್ದಿರ್ಬೇಕಾ, ಕುತ್ತ ಬಿಟ್ಲಪ್ಪ.
ಹಾ. ಮತ್ತೇನ್ ಚಾನ್ಸ್ ಹೊಡ್ದಿ?
ಏ, ನಾನು ಹಂಗೆ ತಿಳಿದೀನಿ. ಆಮೇಲೆ ಚಾಲ ಮಾಡ್ದಲ್ಲ, ಕ್ವಶನ್ ಮ್ಯಾ ಕ್ವಶನ್, ಕ್ವಶನ್ ಮ್ಯಾ ಕ್ವಶನ್. ಇಲ್ಲ ಇಲ್ಲ ಇಲ್ಲ, ಸಾಕಾಯ್ತಪ್ಪ ನನಗೆ.
ಅಂತ ಏನ್ ಕ್ವಶನ್ ಕೇಳಲ್ಲ.
ಏನ್
ತೋ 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 ಕೇಳಲ್ಲಪ್ಪ. ಫಸ್ಟ್ ದಿವಸ ಗಾಡಿ ತಂದಿರಲಿ ಯಾರ್ದೇ ಅಂದ್ರು.
ಹಾ.
ಅದು ಬಾಜು ಮನೆ ಅನ್ನೋದು ಅಂದೆ. ಪಲ್ಸರ ಅಂದ್ರು. ಪಲ್ಸರ ನಮ್ ದೋಸ್ತಂದಿತ್ತು, ತಗೊಂಬಂದಿನಿ ಅಂದೆ. ಇವತ್ತೇನ್ ಕಾರ್ ತಂದಿಲ್ಲ, ಇದು ಬಾಡಿಗೆ ತಂದಿನಿ, ಸುಮ್ ಕರ್ಕೊಂಡ್ ಹೋಗ್ಬೇಕಂತೇಳಿ. ಹಿಂಗ ಅನಾನ ಸ್ವಲ್ಪ ಸೈಡ್ ತಗೋರಿ ಅನ್ಲಪ್ಪ. ತಗೊಂಡೇನ ಅವನು ಬಾಕಲ ತೆಗೆದು ಬಾಯ್ ಅಣ್ಣ ಹೋಗ್ ಬಾಳಲ್ಲಪ್ಪ ನನಗೆ.
ಆಕಿ ಗೊತ್ತಾಗ್ಬಿಟ್ಟದ, ಗೇರ ಪುಷ್ಪ ಅಂತದ್ ಗೊತ್ತಾಗಿ ಬಿಟ್ಟು ಹೋಗ್ಬಿಟ್ಟಾಳ ಆಕಿ.
ಹಿಂಗ ಆಗೈತು ಹೋಗ್ಬಾರ.
ಇವಾಗ್ ದಿನ ಒಬ್ರು ಗಾಡಿ ತಗೊಂಡ್ ಶೆಕಿ ಮಾಡವ, ಗೊತ್ತಾಗೈತಿ ಬಿಟ್ಟು ಹೋಗ್ಯಾಳ.
ಇವ ಹವಾದಾಗ ಹೋಗ್ಯಾನ, ಆಕಿ ಮಳೆ ಪಂಚರ್ ಮಾಡಾಳ.
ಅದಕ್ಕೆ ಹೇಳುದು ಬಾಳ ಬಿಲ್ಡಪ್ ಕೊಡಬಾರ್ದು ಅಂತ ಹೇಳೋದು. ಬಿಲ್ಡಪ್ ಕೊಡೋರ್ಗೆ ಸಾಕಾಗ.
ಯಾವತ್ತು ಪ್ರೀತಿ ಮಾಡ್ತಾರಲ್ಲ, ನಿಜ ಹೇಳಿ ಪ್ರೀತಿ ಮಾಡ್ಬೇಕ್ರಿ.
ಸುಳ್ಳು ಹೇಳ್ಬಾರ್ದು.
ನೀವು ಸುಳ್ಳು ಹೇಳಿ ಮಂದಿ ಗಾಡಿ ಅದು ಒಯ್ದ್ರ ಅಂದ್ರ ಮತ್ತ ಹ್ಯಾಂಗ್ ಬರ್ತಾರ ಯಾರ?
ಲಾಸ್ಟ್ ಕರೆ ಕರೆ ಇರಲ್ಲ ಮತ್ತೆ.
ಅದಕ್ಕೆ ಹೋಗ್ಯಾಕಿ.
ಹಿಂಗೈತೆ ಅನ್ನೋದು.
ಮತ್ತ.